Mutton sambar ಮಾಡ್ತಾಯಿದ್ದೀನಿ. Mutton sambar ಮಾಡೋದಕ್ಕೆ ಹುರ್ಕೊಳ್ಳೋಣ. 2 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. 2 ಈರುಳ್ಳಿ ಉದ್ದ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿ, ಲವಂಗ ಒಂದು 10 ಲವಂಗ, ಚಕ್ಕೆ ಒಂದು ಪೀಸು, ಕಾಳು ಮೆಣಸು 1 ಸ್ಪೂನು, ಹಸಿಮೆಣಸಿನ್ಕಾಯಿ ಒಂದು 6 ಹಾಕ್ತಾಯಿದ್ದೀನಿ. ಖಾರದ ಪುಡಿ ಹಾಕ್ತೀನಿ. ಟೇಸ್ಟಿಗೆ ಹಸಿಮೆಣಸಿನ್ಕಾಯಿ ಹಾಕ್ತಾಯಿರೋದು. ಶುಂಠಿ ಹಾಕ್ತಾಯಿದ್ದೀನಿ, 2 ಇಂಚಷ್ಟು ಶುಂಠಿ. ಇಷ್ಟು ಹುರ್ಕೊಳ್ಳೋಣ. ಸಾಕು, ಇದು ಹುರಿದಿರೋದು ಆಫ್ ಮಾಡಿಬಿಡೋಣ. ಧನಿಯಾ ಪೌಡರು 1 ಸ್ಪೂನು, ಈ ಸ್ಪೂನಲ್ಲಿ. ಖಾರದ ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಖಾರದ್ದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಸ್ವಲ್ಪ, ಒಂದು ಹಿಡಿಯಷ್ಟು ಪುದೀನ. ಇದಿಷ್ಟು ರುಬ್ಕೊಳ್ಳೋಣ. ತಣ್ಣಗಾದ್ಮೇಲೆ ರುಬ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ಕುಕ್ಕರ್ ಇಟ್ಟಿದ್ದೀನಿ, ಎಣ್ಣೆ ಹಾಕೋಣ ಒಗ್ಗರಣೆಗೆ. ಸಣ್ಣದೊಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. 1 kg mutton ತೊಗೊಂಡಿದ್ದೀನಿ, ಹಾಕೋಣ. ತೊಳ್ಕೊಂಡು ಇಟ್ಕೊಂಡಿದ್ದೀನಿ.
ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಅರಿಶಿನ ಹಾಕ್ತಾಯಿದ್ದೀನಿ ಅರ್ಧ ಸ್ಪೂನು. ಉಪ್ಪು ರುಚಿಗೆ ತಕ್ಕಷ್ಟು. ಈಗ 1 ಕಪ್ಪು ಮೊಸರು ಹಾಕ್ತಾಯಿದ್ದೀನಿ. ರುಬ್ಕೊಂಡಿದ್ದ ಮಸಾಲೆ ಹಾಕ್ತಾಯಿದ್ದೀನಿ. ನೀರು ಹಾಕಿ ಜಾರ್ಗೆ ಕಲಸಾಕ್ತಾಯಿದ್ದೀನಿ. ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಸಿಲ್ ಕೂಗಿಸ್ಕೊಳ್ಳೋಣ. 3 ವಿಸಿಲಾಗಿ ತಣ್ಣಗಾಗಿದೆ, ತೆಗಿಯೋಣ. ಚೆನ್ನಾಗಿ ಬೆಂದಿದೆ mutton. ಈಗ ಕಾಯಿ, ಅರ್ಧ ಚಿಪ್ಪು ತೆಂಗಿನಕಾಯಿ, 10 ಗೋಡಂಬಿ ಹಾಕಿ ರುಬ್ಕೊಂಡಿದ್ದೀನಿ. ರುಬ್ಬಿರೋದು ಹಾಕ್ತಾಯಿದ್ದೀನಿ. ಜಾಸ್ತಿ ಕೊದಿಯೋದು ಬೇಡ, ಒಂದು 3 ನಿಮಿಷ ಕೊದ್ರೆ ಸಾಕು. ಸಾಕು, 5 ನಿಮಿಷ ಕೊದ್ದಿದೆ. ಸ್ಟವ್ ಆಫ್ ಮಾಡಿಬಿಡೋಣ. Mutton sambar ರೆಡಿ ಆಯಿತು.